ನಮಸ್ಕಾರ, ನನ್ನ ಹೆಸರು ಎಂ. ವಿನೋದ್ ಕುಮಾರ್. ನಮ್ಮದು ರೋಜೇನಹಳ್ಳಿ ಕ್ರಾಸು, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟ್ರಿಕ್ಟ್, ಕರ್ನಾಟಕ. ನಮ್ಮದು ಎಣ್ಣೆ ಗಾಣಗಳಿವೆ. ಶ್ರೀ ಶಿವಾ ಟ್ರೇಡರ್ಸ್ ಅಂತ ಎಣ್ಣೆ ಗಾಣಗಳು ಇಟ್ಕೊಂಡಿದ್ದೀವಿ ನಾವು. ಇಲ್ಲಿ ನಮ್ಮಲ್ಲಿ ಎಣ್ಣೆ ಬೀಜಗಳಿಂದ ಎಣ್ಣೆ ಮಾಡಿಕೊಡ್ತೀವಿ. ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಹರಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಈ ಥರ ಎಣ್ಣೆಗಳೆಲ್ಲ ಮಾಡ್ತೀವಿ. ಎಣ್ಣೆ ಮಾಡೋ ಮಿಷಿನ್ಗಳಿವು. 4 ಮಿಷಿನ್ ಇಟ್ಕೊಂಡಿದ್ದೀವಿ. ಒಂದರಲ್ಲಿ ಕಡಲೆ ಬೀಜ ಹಾಕ್ತೀವಿ, ಇನ್ನೊಂದರಲ್ಲಿ ಕೊಬ್ಬರಿ ಹಾಕ್ತೀವಿ, ಇನ್ನೊಂದರಲ್ಲಿ ಎಳ್ಳು ಹಾಕ್ತೀವಿ, ಹುಚ್ಚೆಳ್ಳು ಹಾಕ್ತೀವಿ, ಸಾಸಿವೆ ಹಾಕ್ತೀವಿ, ಹರಳು ಹಾಕ್ತೀವಿ. ಇದು ಯಾರನ್ನ ಈ ಮಿಷಿನ್, ಚಿಕ್ಕ ಮಿಷಿನ್ ಒಂದು ಇಟ್ಕೊಂಡಿದ್ದೀವಿ. ಯಾರನ್ನ ಬಂದರೆ ಅವ್ರಿಗೆ ಎಣ್ಣೆಗಳು ಹಾಕ್ಕೊಡ್ತೀವಿ. ಇದು ನಮ್ಮಲ್ಲಿ 4 ಮಷಿನ್ಗಳಿವೆ. ಅದರಲ್ಲಿ ಇದು ಒಂದು ದೊಡ್ಡ ಮಷಿನ್. ಇದು 30 kg capacity machine ಇದು. ಇದರಲ್ಲಿ ನಾವು 30 kg ಒಂದು ಸಲಕ್ಕೆ 30 kg ಬೀಜ ಹಾಕ್ತೀವಿ. ಇದ್ರ ಕೆಪಾಸಿಟಿ ಬಂದು 5 HP, 5 HP motor capacity ಬಂದು 5 HP, 5 HP. ಇದರಲ್ಲಿ ನಾವು 30 kg ಬೀಜ ಹಾಕ್ತೀವಿ. ಇದು ಸಹ ಗಾಣನೇ. ಇದು ಎಲ್ಲ 4 ನಮ್ಮಲ್ಲಿರೋ ಮಷಿನೆಲ್ಲ ಗಾಣನೇ. ಒಳಗಡೆ ಈ ಒರಲು ಬಂದು ಮರದ್ದು, ಮತ್ತು ಒಳಗಡೆ ಒನಕೆ ಬಂದು ಮರದ್ದು, ಒರಲು ಬಂದು ಕಲ್ಲದು. ಬಾಗಿ ಮರ ಅಂತ ಕರೀತಾರೆ ಈ ಮರಕ್ಕೆ, ಬಾಗಿ ಮರ ಅಂತ ಕರೀತಾರೆ ಇದಕ್ಕೆ. ಏನಂದರೆ ಇದು ಈ ಮರದಲ್ಲಿ ಈ ಮರದ್ದು ಇದರಿಂದ ಒನಕೆ ಮಾಡಿರೋದ್ರಿಂದ ಏನು ಎಣ್ಣೆಯಲ್ಲಿ ನಮಗೆ ಬಣ್ಣ ಅಥವಾ ಬಣ್ಣ ಬರೋದಾಗಲಿ, ಅಥವಾ ಎಣ್ಣೆ ಬಣ್ಣದ ಜೊತೆಗೆ ವಾಸನೆ ಬರೋದಾಗಲಿ, ಆ ಥರ ಏನು ತೊಂದರೆಗಳು ಬಾಗಿ ಮರ ಉಪಯೋಗಿಸಿದಾಗ ಆ ಥರ ಏನು ತೊಂದರೆಗಳು ಬರೋದಿಲ್ಲ. ಅದಕ್ಕೆ ಹೆಚ್ಚಾಗಿ ಬಾಗಿ ಮರನೇ ಬಯಸ್ತಾರೆ ಜನ. ಅದರಿಂದ ಇದು ಬಾಗಿ ಮರದ್ದೇ ಇದು ಒನಕೆ. ಮತ್ತು ಈ ಮಿಷಿನ್ ಬಂದು ಇದು ನಿಮಗೆ 3 HP capacity ಇರೋ ಮೋಟ್ರ್ ಕೆಪಾಸಿಟಿ ಇರೋ ಮಿಷಿನ್ ಇದು. ಇದರಲ್ಲಿ ನಾವು ಮಿನಿಮಮ್ ಅಂದರೆ ಒಂದು 10 kg ಹಾಕ್ಬೋದು, ಮ್ಯಾಕ್ಸಿಮಮ್ ಅಂದರೆ ಒಂದು 20 kg ಹಾಕ್ಬೋದು. 10ರಿಂದ 20 kg ಹಾಕ್ಬೋದು. ಇದರಲ್ಲಿ ಏನೆಲ್ಲ ಹಾಕ್ಬೋದು ಅಂದರೆ ಕಡಲೆ ಬೀಜ ಹಾಕ್ಬೋದು, ಕೊಬ್ಬರಿ ಹಾಕ್ಬೋದು, ಎಳ್ಳು ಹಾಕ್ಬೋದು, ಸಾಸಿವೆ ಹಾಕ್ಬೋದು, ಹರಳು ಹಾಕ್ಬೋದು. ಎಲ್ಲ ಥರ ಎಣ್ಣೆ ಬೀಜಗಳು ಇದರಲ್ಲೂ ಸಹ ಗಾಣ ಆಡ್ಬೋದು. ಮತ್ತು ಇದು ಇದರಲ್ಲಿ ಒನಕೆ ಇದು ಸಹ 5 HP motor capacity ಇರೋ ಮಷಿನ್ ಇದು. ಇದು ನಿಮಗೆ ಮಿನಿಮಮ್ ಅಂದರೆ ಕಡಿಮೆ ಅಂದರೆ 10ರಿಂದ 20 kg, 10 kg, ಹೆಚ್ಚಿಗೆ ಅಂದರೆ ಒಂದು 20 kgವರೆಗೂ ಆಗ್ಬೋದು, 10ರಿಂದ 20 kg ಆಗ್ಬೋದು. ಇದು ಸಹ ಒನಕೆ ಬಂದು ಮರ, ಒರಲು ಬಂದು ಇದರಲ್ಲಿ ಎರಡೂ ಒನಕೆ ಮತ್ತು ಒರಲು ಎರಡೂ ಮರದಿಂದನೇ ಮಾಡಿರೋಂಥದ್ದು. ಇದರಲ್ಲಿ ಈ ಒನಕೆನೂ ಮರ ಬರುತ್ತೆ, ಒರಳುನೂ ಮರ ಬರುತ್ತೆ, ಎರಡೂ ಮರದಿಂದ ಮಾಡಿರೋಂಥದ್ದು. ಏನು ಈ ಯಾಕೆ ಈ ನಾವು ಒರಳು ಯಾಕೆ ನಾವು ಮರದ ಒನಕೆ ಮತ್ತು ಮರದ್ದು ಒರಳೆ ಹಾಕ್ತೀವಿ ಅಂದರೆ, ಈ ಕಾಂಬಿನೇಷನಲ್ಲಿ ನಿಮಗೆ ಆ ಒರಳು ಕಲ್ಲು ಅಥವಾ ಮರ ಇದ್ದು ಒನಕೆ ಮರ ಇದ್ದಾಗ ಆ ಕಾಂಬಿನೇಷನಲ್ಲಿ ನಿಮಗೆ ಆ ಕಾಂಬಿನೇಷನಲ್ಲಿ ಎಕ್ಸ್ಟ್ರಾಕ್ಟ್ ಆದಾಗ ಬಿಸಿ ಬರೋದಿಲ್ಲ. ಮರ ಮತ್ತು ಕಲ್ಲು ಆ ಕಾಂಬಿನೇಷನ್ ಇರುತ್ತಲ್ಲ, ಒರಳು ಮರ ಒನಕೆ ಮರ, ಒರಳು ಕಲ್ಲು ಅಥವಾ ಒರಳು ಮರ ಇದ್ದಾಗ ಅವೆರಡು ಕಾಂಬಿನೇಷನಲ್ಲಿ ನಮಗೆ ಎಣ್ಣೆ ಬಿಸಿ ಬರೋದಿಲ್ಲ. ಇದು ಗಾಣದ ಥರ ಇದಾಗುತ್ತೆ. ಅದರಿಂದನೇ ಅದಕ್ಕೆ ಕೋಲ್ಡ್ ಪ್ರೆಸ್ ಅಂತ, ಕೋಲ್ಡ್ ಪ್ರೆಸ್ oil ಅಂತ ಕರಿತೇವೆ. ಇದು ರೂಮ್ ಟೆಂಪ್ರೇಚರ್ಗೆ ನಮಗೆ ಬಿಸಿ ಬರುತ್ತೆ. ಅದೇ ನೀವು ಈಗ ಕಬ್ಬಿಣದ್ದು ಒರಳು, ಕಬ್ಬಿಣದ್ದು ಒನಕೆ ಬರೋ ಅಂಥ ಮಿಷಿನರೀಸು ಸಿಗುತ್ತೆ. ಅದರಲ್ಲಿ ಪ್ರೋಸೆಸ್ಸು ಬೇಗ ಆಗುತ್ತೆ. ಬಟ್ ಆದರೆ ಎಣ್ಣೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಬರುತ್ತೆ, ಆ ಎಣ್ಣೆ ಸುಡ್ತಾ ಇರುತ್ತೆ, ಬರೋ ಎಣ್ಣೆ ಸುಡ್ತಾ ಇರುತ್ತೆ. ಅಂದರೆ ವೈಜ್ಞಾನಿಕವಾಗಿ ನೋಡಿದ್ರೆ ನಮಗೆ ಗಾಣದ ಎಣ್ಣೆಯಲ್ಲಿ ಇರೋ ಪೌಷ್ಟಿಕಾಂಶಗಳು ನಮಗೆ ಈ ಕಬ್ಬಿಣದ್ದು ರೋಟ್ರಿ ಅಂತ ಕರೀತಾರೆ. ಕಬ್ಬಿಣದ್ದು ಒರಳು ಮತ್ತು ಕಬ್ಬಿಣದ್ದು ಒನಕೆ ಮಷಿನರಿಗೆ ರೋಟ್ರಿ ಅಂತ ಕರೀತಾರೆ. ಗಾಣದಲ್ಲಿ ಬರೋಂಥ ಎಣ್ಣೆಯಲ್ಲಿರೋ ಸತ್ವಗಳು ನಮಗೆ ಆ ರೋಟ್ರಿ ಮಷಿನಲ್ಲಿ ಬರುವಂಥ ಎಣ್ಣೆಯಲ್ಲಿ ಇರೋದಿಲ್ಲ. ಪ್ರೋಸೆಸ್ ಆಗುವಾಗ ಏನಾಗುತ್ತೆ ಅಂದರೆ ಬಿಸಿ ಬರುತ್ತಲ್ವ, ಆ ಬಿಸಿಗೆ ಕೆಲವೊಂದು ಬೇಕಾಗಿರೋಂಥ ಸತ್ವಗಳು ಹಾಳಾಗ್ಬಿಡುತ್ತೆ ಅಂತ. ಮತ್ತು ಎಣ್ಣೆ ಬಿಸಿ ಮಾಡಿದಾಗೂ ಅಷ್ಟೇ, ಅದು ಡ್ಯೂರಬಲ್ ಜಾಸ್ತಿ ದಿನ ಇಡೋಕ್ಕಾಗೋದಿಲ್ಲ, ಅದು ಡ್ಯೂರಬಲ್ ಜಾಸ್ತಿ ದಿನ ಬರೋದಿಲ್ಲ. ಅದು ಆವಾಗೂ ಎಣ್ಣೆ ಕೆಡುವಂಥ ಸಾಧ್ಯತೆಗಳು ಹೆಚ್ಚು. ಅದಕ್ಕೆ ಗಾಣದ ಎಣ್ಣೆ ಇದರಲ್ಲಿ ಎಲ್ಲನೂ ಸ್ವಲ್ಪ ಪ್ರೋಸೆಸ್ ಆಗೋದು ಸ್ವಲ್ಪ ನಿಧಾನನೇ, ಎಣ್ಣೆ ಬರೋದು ನಿಧಾನನೇ. ನಿಮಗೆ ಒಂದು 20 kg ಎಣ್ಣೆ, ಸಾರಿ 20 kg ಬೀಜ ಎಣ್ಣೆ ಆಗಬೇಕು ಅಂದರೆ ನಿಮಗೆ ಕನಿಷ್ಠ ಪಕ್ಷ ಒಂದು ಗಂಟೆ ಆದರೂ ತೊಗೊಳತ್ತೆ ಇದರಲ್ಲಿ. ಅದೇ ನೀವು ರೋಟ್ರಿ ಕಬ್ಬಿಣದ ಮಿಷಿನಲ್ಲಿ ಆದರೆ ಅಷ್ಟು ತೊಗೊಳೋದಿಲ್ಲ, ಅದರಲ್ಲಿ ನಿಮಗೆ 10ರಿಂದ 15 ನಿಮಿಷಕ್ಕೆಲ್ಲ ಮುಗಿದೋಗ್ಬಿಡುತ್ತೆ. ಆ ಪ್ರೋಸೆಸ್ ಆಗೋದು ಕಡಿಮೆ ಅವಧಿಯಲ್ಲಿ ಎಣ್ಣೆ ನಮಗೆ ಸಿಗುತ್ತೆ. ಬಟ್ ಅದರಲ್ಲಿ ಅಷ್ಟೇ ಅನಾನುಕೂಲಗಳಿರುತ್ತೆ, ಎಣ್ಣೆ ಬಿಸಿ ಆಗೋದಿರುತ್ತೆ, ಮತ್ತು ಜಾಸ್ತಿ ದಿನ ನಾವು ಇಡೋಕ್ಕಾಗೋದಿಲ್ಲ. ಆ ಥರ ಅನಾನುಕೂಲಗಳು ಅದರಲ್ಲಿ ಹೆಚ್ಚು. ಬಟ್ ಇದರಲ್ಲಿ ನಮಗೆ ಸ್ವಲ್ಪ ಪ್ರೋಸೆಸ್ ಆಗೋದು ಟೈಮ್ ತೊಗೊಳುತ್ತೆ. 20 ನಿಮಿಷ ಆಗೋದು ಇದರಲ್ಲಿ 1 ಅವರ್ ತೊಗೊಳುತ್ತೆ. ಇದರಲ್ಲಿ ಎಣ್ಣೆ ಅಷ್ಟೇ ಶುದ್ಧವಾಗಿರುತ್ತೆ, ಎಣ್ಣೆನೂ ಶುದ್ಧವಾಗಿರುತ್ತೆ, ಮತ್ತು ನೀವು ಹೆಚ್ಚು ಕಾಲ ದೀರ್ಘಕಾಲವರೆಗೂ ಅದನ್ನು ಕಾಪಾಡ್ಬೋದು, ಎಣ್ಣೆನ ಕಾಪಾಡ್ಕೊಬೋದು. ಇದು ಈ ಮಿಷಿನ್ನು ಈ ನಮ್ಮಲ್ಲಿರೋ ಮಿಷಿನ್ಗಳಿಗಿಂತ ಚಿಕ್ಕ ಮಿಷಿನ್ ಇದು. ಇದು ನಾವು ಏನಕ್ಕೆ ಉಪಯೋಗಿಸ್ತೀವಿ ಅಂತಂದರೆ, ಕೆಲವರು ಗ್ರಾಹಕರು 1 kg ಕೊಬ್ಬರಿ, 2 kg ಕೊಬ್ಬರಿ, 3 kg ಕೊಬ್ಬರಿ ಆ ಥರ ಅವರೇ ಸ್ವಂತ ಮಾಡಿಸ್ಕೊಬೇಕು ಅಂತ ಮನೇಲಿ ಎಷ್ಟಾದರೆ ಅಷ್ಟು ಕೂಡಾಕ್ಕೊಂಡು ತೊಗೊಂಬರ್ತಾರೆ. ಒಂದು 2 kg, 3 kg, 4 kg ಅಂಥವ್ರಿಗೆಲ್ಲ ಈ ದೊಡ್ಡ ಮಿಷಿನ್ಗಳಾದರೆ ಅದು ಕನಿಷ್ಠ ಅಂದರೆ ನೀವು 10 kg ಮೇಲೇ ಹಾಕಬೇಕು. ಅದರಿಂದ ಅಂಥವ್ರನ್ನೆಲ್ಲ ಅದಕ್ಕೆ ಹಾಕೋಕೆ ಆಗದಿರೋ ಸಮಯದಲ್ಲಿ ನಾವು ಇದನ್ನು ಇದಕ್ಕೆ ಹಾಕ್ಕೊತೀವಿ. ನೋಡಿ, ಇದು ಅವ್ರು ತೊಗೊಂಬಂದಿದ್ದಾರೆ ಕೊಬ್ಬರಿ. ಈ ಕೊಬ್ಬರಿನ ಸ್ವಲ್ಪ ದೀಪಕ್ಕೆ ಹೊಡೆದಿರೋಂಥ ಕೊಬ್ಬರಿ, ಈ ಹಬ್ಬಗಳು ಮತ್ತು ದಿನ ಪೂಜೆ, ಮನೇಲಿ ಪೂಜೆ ಮಾಡಿದಾಗ ಆ ಥರ ಎಲ್ಲ ಒಡೆದು ಒಣಗಿಸಿ ಇಟ್ಕೊಂಡಿರೋಂಥ ಕೊಬ್ಬರಿಗಳಿವು. ಇದು ಏನು ಮಾಡ್ತಾರೆ ಅಂದರೆ ಈ ಎಣ್ಣೆನ ಅವರು ದೀಪಕ್ಕೆ ಉಪಯೋಗಿಸ್ಕೊತಾರೆ. ಕೆಲವರು ಇದನ್ನು ಈ ಎಣ್ಣೆಗೆ ಏನಾದರೂ ಹಾಕಿ, ಅಂದರೆ ಕರ್ಪೂರ ಮತ್ತು ಏಲಕ್ಕಿ ಅದನ್ನೆಲ್ಲ ಹಾಕಿ ಕಾಯಿಸ್ಕೊಂಡು ಅವರು ತಲೆಗೆ ಉಪಯೋಗಿಸ್ಕೊತಾರೆ. ತೀರಾ ಗುಣಮಟ್ಟ ಇಲ್ಲ ಅಂದರೆ ಅದನ್ನು ದೀಪಕ್ಕೆ ಹಾಕ್ಕೊತಾರೆ. ಸ್ವಲ್ಪ ಗುಣಮಟ್ಟ ಇದ್ದರೆ ಅದನ್ನು ಅಡುಗೆಗೂ ಉಪಯೋಗಿಸ್ಕೊತಾರೆ, ತಲೆಗೂ ಉಪಯೋಗಿಸ್ಕೊತಾರೆ. ಇವಾಗ ಈ ಎಣ್ಣೆ ಇದು ಗುಣಮಟ್ಟ ಸ್ವಲ್ಪ ಕಡಿಮೆ ಇದೆ. ಈ ಎಣ್ಣೆ ಗುಣಮಟ್ಟ ಕಡಿಮೆ ಇರೋದ್ರಿಂದ ಇದನ್ನು ಅವರು ದೀಪಕ್ಕೆ ಉಪಯೋಗಿಸ್ಕೊಳೋದು ಸೂಕ್ತ. ಈಗ ನಿಮಗೆ ಮಾರ್ಕೆಟಲ್ಲಿ 140ಕ್ಕೂ ಕೊಡ್ತಾರೆ ಎಣ್ಣೆ, 150ಕ್ಕೂ ಕೊಡ್ತಾರೆ. ಬಟ್ ವಾಸ್ತವವಾಗಿ ನಾವು ಬೀಜ ಹಾಕಿ ಎಣ್ಣೆ ತೆಗೆಯೋದಾದರೆ ನಿಮಗೆ 1 ಲೀಟ್ರು ನಿಮಗೆ ಅಂದರೆ ಬೇರೆ ಬೇರೆ ಮಿಷಿನರೀಸಲ್ಲಿ ಕೊಡ್ಬೋದು. ಇದೇ ಥರ ಬೀಜ ಹಾಕಿ ನಿಮಗೆ 200 ರೂಪಾಯಿಂದ 450, 500ವರೆಗೂ ಮಾರಾಟ ಮಾಡ್ಬೋದು. ಇದು ವಾಸ್ತವವಾಗಿ ನೋಡಬೇಕಂದ್ರೆ ಒಂದು ಗಾಣದಿಂದ ನಿಮ್ಮ ಗಾಣದ ಎಣ್ಣೆ ಆದರೆ ಒಂದು 280, 300, 310 ರೂಪಾಯಿವರೆಗೂ 1 ಲೀಟ್ರಿಗೆ, 1 ಲೀಟ್ರ್ ಕಡಲೆಕಾಯಿ ಎಣ್ಣೆಗೆ ಅಷ್ಟು 310 ರೂಪಾಯಿ ಬೆಲೆ ಆಗುತ್ತೆ. ನಮಗೆ ಈಗ 1 ಲೀಟ್ರು ಕಡಲೆಕಾಯಿ ಎಣ್ಣೆ ಬರಬೇಕು ಅಂತಂದರೆ ಅದು ಬೀಜದ ಮೇಲೆ ಡಿಪೆಂಡು. ಏನು ನಮಗೆ 2 kg ಬೀಜಕ್ಕೆ 1 ಲೀಟ್ರ್ ಎಣ್ಣೆ ಸಿಗುತ್ತೆ, ಅಂದರೆ 910 ಗ್ರಾಮ್ ಎಣ್ಣೆ ಸಿಗುತ್ತೆ. ಕೆಲವೊಂದು ಬೀಜದಲ್ಲಿ 2.5 ಸಿಗುತ್ತೆ, ಕೆಲವೊಂದು 3 ಸಿಗುತ್ತೆ. ಅಂದರೆ ಗುಣಮಟ್ಟದ ಮೇಲೆ ಒಳ್ಳೆ ತುಂಬ ಗುಣಮಟ್ಟ ಇರುವಂಥ ಕಡಲೆ ಬೀಜ ಆದರೆ ನಮಗೆ 2 kg ಕಡಲೆ ಬೀಜಕ್ಕೆ 1 ಲೀಟ್ರ್ ಎಣ್ಣೆ ಬರುತ್ತೆ, ಅಂದರೆ 910 ಗ್ರಾಮ್. ಫೈನ್ ಕ್ವಾಲಿಟಿ ಬೀಜ ಆದರೆ ನಮಗೆ 110, 120, 125 ರೂಪಾಯಿಗೆ ಒಂದು ಫೈನ್ ಕ್ವಾಲಿಟಿ ಬೀಜ ಬರುತ್ತೆ. 250 ರೂಪಾಯಿ ನಮಗೆ ಬೀಜದ ಖರ್ಚು ಬರುತ್ತೆ 1 ಲೀಟ್ರ್ ಎಣ್ಣೆ ಬೇಕು ಅಂದರೆ. ಅದ್ರ ಜೊತೆಗೆ ಕೂಲಿ ಇರುತ್ತೆ, ಅದೊಂದು 30-40 ರೂಪಾಯಿ ಕೂಲಿ ಆಗುತ್ತೆ. 280 ನಮಗೆ ಆ ಎಣ್ಣೆಯಲ್ಲಿ ಏನೂ ಬರೋದಿಲ್ಲ, ಅದರಲ್ಲಿ ನಮಗೆ ಬೈ ಪ್ರಾಡಕ್ಟ್ ಬಂದಿರುತ್ತೆ, ಕಡಲೆಕಾಯಿ ಹಿಂಡಿ ಬಂದಿರುತ್ತೆ. ಆ ಹಿಂಡಿನ ಮಾರ್ಕೊಂಡಾಗ ನಮಗೆ ಒಂಚೂರು ಲಾಭ ಅನ್ನೋದು ಸಿಗುತ್ತೆ. ನಮ್ಮ ಗಾಣದಿಂದ 1 ಲೀಟ್ರ್ ಕೊಬ್ಬರಿ ಎಣ್ಣೆ ಬರಬೇಕು ಅಂತಂದರೆ ಒಂದು kgಗೆ ಅದು ಒಂದು 55ರಿಂದ 60%ವರೆಗೂ ಇಳುವರಿ ಬರುತ್ತೆ. ಕೊಬ್ಬರಿ ದರ ಸ್ವಲ್ಪ ಹೆಚ್ಚಿಗೆ ಇರೋದ್ರಿಂದ 1 ಲೀಟ್ರ್ ಕೊಬ್ಬರಿ ಎಣ್ಣೆ, 910 ಗ್ರಾಮ್ ಕೊಬ್ಬರಿ ಎಣ್ಣೆ ನಾವು 600 ರೂಪಾಯಿ ಮಾರ್ತಿದ್ದೀವಿ. ಒಣಕೊಬ್ಬರಿ ಈಗಿನ ಬೆಲೆ ಬಂದು ಒಣಕೊಬ್ಬರಿ 1 kg ಒಣಕೊಬ್ಬರಿ ಬಂದು 270, 280, 300ವರೆಗೂ ಇದೆ. ಇಲ್ಲಿ ತಿಪಟೂರು ದೊಡ್ಡ ಮಾರ್ಕೆಟ್, ನಮ್ಮ ಕರ್ನಾಟಕಕ್ಕೆಲ್ಲ, ನಮ್ಮ ಆಲ್ ಓವರ್ ಇಂಡಿಯಾಗೆಲ್ಲ ದೊಡ್ಡ ಮಾರ್ಕೆಟು ತಿಪಟೂರು. ಅಲ್ಲಿನ ಮಾರ್ಕೆಟ್ ದರ ಇವತ್ತಿನ ದರ ಅಲ್ಲಿ 280 ರೂಪಾಯಿ. ಇಲ್ಲಿಗೆ ಬಂದು ಸೇರೋಷ್ಟೊಳಗೆ ಅದು 300 ರೂಪಾಯಿ ಆಗುತ್ತೆ. ಸೊ 1 ಲೀಟ್ರ್ ಕೊಬ್ಬರಿಗೆ 2 kg ಕೊಬ್ಬರಿ ಹಾಕ್ಲೇಬೇಕಾಗುತ್ತೆ. ಆ ಕೊಬ್ಬರಿ 600 ರೂಪಾಯಿವರೆಗೂ ಆಗುತ್ತೆ 1 ಲೀಟ್ರ್ ಎಣ್ಣೆ ಬರಬೇಕಂದ್ರೆ. ಈ ಕೊಬ್ಬರಿ ಹಿಂಡಿ ಸ್ವಲ್ಪ ಬೇಡಿಕೆ ಕಡಿಮೆ ಇರೋದ್ರಿಂದ ನಾವು ಗ್ರಾಹಕರ ಹತ್ರ ಎಣ್ಣೆದ್ರ ಮೇಲೆ ಇದು ಮಾಡಬೇಕಾಗತ್ತೆ. ಅದೇ ನಾವು ಸೂರ್ಯಕಾಂತಿ ತೊಗೊಂಡ್ರೆ ಸೂರ್ಯಕಾಂತಿನೂ ಸೇಮ್, ನಮ್ಮ ಕಡಲೆ ಬೀಜ ಯಾವ ಥರ ಎಷ್ಟು ಇಳುವರಿ ಬರುತ್ತೋ ಅದೇ ಥರ ಸೂರ್ಯಕಾಂತಿ ಬೀಜದಲ್ಲೂ ಅಷ್ಟು ಇಳುವರಿ ಬರುತ್ತೆ. ಅಂದರೆ ಒಂದು ಕಡಲೆ ಬೀಜ ಎಲ್ಲ 45, 46, 47% ಬರುತ್ತೆ ಇಳುವರಿ. ಸೂರ್ಯಕಾಂತಿನೂ ಅದೇ ಥರ, ಸೂರ್ಯಕಾಂತಿನೂ 2 kgಗೆ 1 ಲೀಟ್ರ್ ಎಣ್ಣೆ ಬರುತ್ತೆ. ಸೂರ್ಯಕಾಂತಿ ಎಣ್ಣೆ 450 ರೂಪಾಯಿ ಮಾರ್ತೀವಿ. ಇನ್ನೂ ಕಡಿಮೆಗೂ ಎಣ್ಣೆ ಕೊಡ್ಬೋದು. ಅಂದರೆ ಬೀಜದ್ದು ಕೆಲವರು ಏನು ಮಾಡ್ತಾರೆ ಅಂದರೆ ಮೇಲ್ಗಡೆ ಸಿಪ್ಪೆ ಸಮೇತ ಹಾಕ್ತಾರೆ. ಆ ಸಿಪ್ಪೆ ಸಮೇತ ಹಾಕಿದ್ರೆ ಎಣ್ಣೆ ಬೆಲೆ ಕಡಿಮೆ, ಒಂದು 380, 360 ಕೊಡ್ಬೋದು. ಅಂದರೆ ಸಿಪ್ಪೆ ಹಾಕಿರೋದ್ರಿಂದ ಆ ಎಣ್ಣೆ ರುಚಿ ಸ್ವಲ್ಪ ಕಹಿ ಅಂಶ ಆ ಥರ ಇರುತ್ತೆ. ಸಿಪ್ಪೆ ತೆಗೆದು ಹಾಕಿದ್ರೆ ಎಣ್ಣೆ ತುಂಬ ಚೆನ್ನಾಗಿರುತ್ತೆ, ಆ ಕಹಿ ಅಂಶ ಎಲ್ಲ ಇರೋದಿಲ್ಲ. ಆ ಥರ ಬೀಜ ಹಾಕಿದಾಗ ನಿಮಗೆ 2 kgಗೆ 1 ಲೀಟ್ರ್ ಸೂರ್ಯಕಾಂತಿ ಎಣ್ಣೆ ಸಿಗುತ್ತೆ. ಇದು ಗಾಣದಿಂದ ಎಣ್ಣೆ ಎಲ್ಲ ತೆಗೆದಿದ್ದಾದಮೇಲೆ ನಾವು ನೇರ ಈ ಡ್ರಮ್ಮಲ್ಲಿ ನಾವು ಸಂಗ್ರಹಿಸ್ಕೊತೀವಿ. ಈ ಸಂಗ್ರಹಿಸ್ಕೊಂಡಾಗ ಏನಾಗುತ್ತೆ ಅಂದರೆ ಗಸಿ ಎಲ್ಲ ಕೆಳಗಡೆ ಕುತ್ಕೊಳುತ್ತೆ. ಕೊಬ್ಬರಿ ಎಣ್ಣೆ ಎಲ್ಲ ಇಮಿಡಿಯೇಟಾಗಿ ಹಾಕಿದ ತಕ್ಷಣ ಮಷಿನ್ ನಾವು ಗಾಣದಿಂದ ಬಂದಿದ ತಕ್ಷಣ ನಾವು ಬಾಟ್ಲ್ ಮಾಡ್ಬಿಡ್ತೀವಿ. ಯಾಕಂದರೆ ಅದು ಚಳಿಗಾಲದಲ್ಲಿ ಗಡ್ಡೆ ಕಟ್ಟಿಬಿಡುತ್ತೆ. ಈ ಥರ ಎಲ್ಲ ನಾವು ಇದು ಮಾಡೋಕ್ಕಾಗೋದಿಲ್ಲ. ಗ್ರಾಹಕರು ಬಂದಾಗ ಅದನ್ನ ಕಡಲೆಕಾಯಿ ಎಣ್ಣೆ, ಬೇರೆ ಎಣ್ಣೆ ಎಲ್ಲ ಕೊಟ್ಟಂಗೆ ಅದನ್ನ ಅಳೆದು ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಗಾಣದಿಂದ ಬಂದಿದ ತಕ್ಷಣ ಅದನ್ನ ನೇರವಾಗಿ ಪ್ಯಾಕ್ ಮಾಡಿ ಬಾಟಲ್ ಮಾಡ್ಬಿಡ್ತೀವಿ. ಗ್ರಾಹಕರು ಬಂದ ತಕ್ಷಣ ಹಾಗೆ ತೆಗೆದುಕೊಡ್ತೀವಿ. ಒಟ್ಟು ಬಂಡವಾಳ ಒಂದು ನಮಗೆ ನಮ್ಮ ಈ 4 ಮೆಷಿನರೀಸ್ಗೆ ಮತ್ತು ನಮ್ಮ ಏನು ಈ ಎಣ್ಣೆ ಸಂಗ್ರಹ ಮಾಡ್ಕೊಳಕ್ಕೆ ಈ ಜಾಗಕ್ಕೆ, ಗೋಡನ್ಗೆ, ಇದಕ್ಕೆಲ್ಲ ಒಂದು 20ರಿಂದ 25 ಲಕ್ಷದವರೆಗೂ ನಮಗೆ ಖರ್ಚಾಗಿದೆ.
ನನ್ನ ಮಗ ವಿನೋದ್ ಕುಮಾರು BE electronics ಮಾಡಿದ್ದಾರೆ. ಕಂಪ್ನಿಯಲ್ಲಿ ಕೆಲಸಕ್ಕೆ ಹೋಗ್ತಾಯಿದ್ರು, ಜಾಬ್ಗೆ 60,000 ಕೊಡ್ತಿದ್ರು. ಕೊರೋನಲ್ಲಿ ಆ ಕಂಪ್ನಿ ಮುಚ್ಚಿದ್ರಿಂದ ಆಮೇಲೆ ಸ್ವತಂತ್ರವಾಗಿ ಏನಾದರೂ ಮಾಡಬೇಕು ಅಂದ. ನಾನೇ ಕರ್ಕೊಂಬಂದು ಇಲ್ಲಿ ಎಣ್ಣೆ ಗಾಣಗಳು, ಕಡಲೆ ಒಟ್ಟು, ಬೂಸ, ಹಿಂಡಿ ಎಲ್ಲ ಮಾರಾಟ, ಆರ್ಗ್ಯಾನಿಕ್ ಬೆಲ್ಲ, ಆರ್ಗ್ಯಾನಿಕ್ ಎಣ್ಣೆಗಳು ಎಲ್ಲ ತಯಾರು ಮಾಡಿ ಜನಸೇವೆ ಮಾಡೋದಕ್ಕೋಸ್ಕರವಾಗಿ ಇಲ್ಲಿ ಉಳಿಸ್ಕೊಂಡಿದ್ದೀನಿ. 5 ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಆಮೇಲೆ ರೈತರಿಗೂ ಇಲ್ಲಿಂದ ವರದಾನ, ಹಸುಗಳಿಗೆ ಹಿಂಡಿ ಗಿಂಡಿ ಒಳ್ಳೆ ಉತ್ತಮವಾದ ಕೊಡ್ತಾಯಿದ್ದೀವಿ. ರೈತರು ಬೆಳೆದಿರೋ ಕಡಲೆ ಬೀಜನೂ ಪರ್ಚೇಸ್ ಮಾಡ್ತೀವಿ, ಅವರೇ ತಂದು ಡೈರೆಕ್ಟ್ ಕೊಡ್ತಾರೆ. ಒಂದು 10 ರೂಪಾಯಿ ಜಾಸ್ತಿನೇ ಕೊಡ್ತೀವಿ ರೈತರಿಗೆ ಬೆಲೆ. ಆದ್ದರಿಂದ ನಮಗೊಂದು ನೆಮ್ಮದಿ ಇದೆ, ಈ ಜೀವನದಲ್ಲಿ ನಾವು ನೆಮ್ಮದಿ ಇದೆ, ಸಾರ್ವಜನಿಕರ ಮಧ್ಯೆ ಸುಖವಾಗಿದ್ದೀವಿ.